ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎರಡ್ ಸಾವಿರದ ಇಪ್ಪತ್ತಾರು ಪ್ರತಿಯೊಬ್ಬರಿಗೂ ಸಹ ಒಂದು ಹೊಸ ಅವಕಾಶಗಳನ್ನ ಪಡೆಯುವಂತಹ ಒಂದು ಭಾಗ್ಯ ಬರಲಿ ಅಂತ ಹಾರೈಸ್ತಾ ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಪ್ರತಿಯೊಬ್ಬರಿಗೂ ಸಹ ಜೀವನದಲ್ಲಿ ಈ ವರ್ಷ ಅಲ್ಲ ಅಂದ್ರೆ ಇನ್ನೊಂದು ವರ್ಷ ಆದ್ರೂ ಚೆನ್ನಾಗಿರ್ಬೇಕು. ಹೋದ ವರ್ಷ ಏನೋ ಒಂದು ತಪ್ಪಾಯಿತು ಅಥವಾ ಏನೋ ಒಂದು ತೊಂದರೆ ಆಯ್ತು, ಈ ವರ್ಷನಾದ್ರೂ ನಮ್ಮ ಬದುಕು ಬಂಗಾರವಾಗ್ಲಿ, ಈ ವರ್ಷದಲ್ಲಿ ನಮ್ಮ ಅದೃಷ್ಟದ ಬಾಗಿಲು ತೆರೀಲಿ, ಎಲ್ಲ ಕಷ್ಟಗಳು ದೂರ ಆಗ್ಲಿ ಅಂತ ಎಷ್ಟೋ ಜನ ಬಯಸ್ತಾ ಇರ್ತಾರೆ. ಅಂತಹ ಒಂದು ಅದೃಷ್ಟದ ಬಾಗಿಲು, ಹಾಗೆ ಎಲ್ಲಾ ರೀತಿಯ ಹೊಸ ಅವಕಾಶಗಳು ಬರುವಂಥದ್ದು, ಹೊಸ ಆರಂಭ ಸೃಷ್ಟಿ ಆಗ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತಾರು. ನೋಡಿ, ಎರಡ್ ಸಾವಿರದ ಇಪ್ಪತ್ತಾರು ಅಂದಾಗ ಎರಡು ಪ್ಲಸ್ ಎರಡು ಪ್ಲಸ್ ಆರು ಅಂದ್ರೆ ಕೂಡಿದ್ರೆ ಹತ್ತು ಬರುತ್ತೆ. ಅಂದ್ರೆ ನಂಬರ್ ಒನ್ ಅಂತ ನಾವು ತಗೊಳ್ಬೇಕಾಗುತ್ತೆ. ಈ ಒಂದು ಅನ್ನೋದು ಸೂರ್ಯನ ಸಂಖ್ಯೆ ಆಗಿರುತ್ತೆ. ಹಾಗಾಗಿ ಈ ವರ್ಷ ಏನೇ ಮಾಡಿದ್ರು ಸಹ ಸೂರ್ಯನ ಆಶೀರ್ವಾದದಿಂದ ಸೂರ್ಯನಂತೆ ಪ್ರಕಾಶಮಾನವಾಗಿ ಉಜ್ವಲವಾಗಿ ಒಂದು ಲೀಡರ್ಶಿಪ್ ಅಂತ ಏನ್ ಹೇಳ್ತೀವಿ, ಇಡೀ ಪ್ರಪಂಚವನ್ನ ಬೆಳಗ್ತಕ್ಕಂತಹ ಅಂತಹ ಮಹಿಮಾನ್ವಿತ ಶಕ್ತಿಯುತವಾದ ಒಂದು ಜೀವನ ನಮ್ಮದಾಗ್ಬೇಕು. ಆ ರೀತಿ ಭಾವಿಸ್ಬೇಕೆಲ್ಲರೂ. ಇಷ್ಟು ವರ್ಷ ಏನೋ ಕಷ್ಟ ಬಂತು, ಏನೋ ನಷ್ಟ ಬಂತು, ಇನ್ನು ಮೇಲೆ ನಾವು ಬದುಕಿದ್ದೀವಿ ಅಂತಂದ್ರೆ ಒಂದು ಅರ್ಥ ಇರ್ಬೇಕು, ನಮ್ಮ ಜೀವನದಲ್ಲಿ ಬೆಳಕು ಬರ್ಬೇಕು, ನಮ್ಮಿಂದ ನಮ್ಮ ಕುಟುಂಬಕ್ಕೂ ಒಂದು ಬೆಳಕು, ಒಂದು ಪ್ರಕಾಶತೆ ಅಥವಾ ಒಂದು ಶಾಂತತೆ, ಒಂದು ಸ್ಥಿರತೆ ಅನ್ನೋದು ಬರಬೇಕು. ಸಮಯ ಪರಿಪಾಲನೆ ಅನ್ನೋದು ಪ್ರತಿಯೊಬ್ಬರಿಗೂ ಬರ್ಬೇಕಾಗಿರ್ತಕ್ಕಂಥ. ಯಾಕಂದ್ರೆ ಸೂರ್ಯದೇವ ಯಾವತ್ತು ಸಮಯವನ್ನ ದುರುಪಯೋಗ ಮಾಡ್ಕೊಂಡಿಲ್ಲ, ಸಮಯ ಪಾಲಕ ಆತ. ಸೂರ್ಯನನ್ನ ಗುರುವಾಗಿ ತಗೊಂಡು, ಯಾಕಂದ್ರೆ ಹನುಮಂತ ಸೂರ್ಯನನ್ನ ಗುರುವಾಗಿ ತಗೊಂಡಿರ್ತಕ್ಕಂಥದ್ದು. ಸೂರ್ಯ ಎಷ್ಟೇ ವೇಗವಾಗಿ ಚಲಿಸಿದ್ರು ಸೂರ್ಯನ ಸರಿಸಮಕ್ಕೆ ಚಲನೆಯನ್ನ ಮಾಡ್ತಾ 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 ಹನುಮಂತ ಸೂರ್ಯನಿಂದ ಜ್ಞಾನವನ್ನ ಪಡ್ಕೊಂಡಿರ್ತಕ್ಕಂಥದ್ದು, ಸೂರ್ಯನನ್ನ ಗುರುವಾಗಿ ಪಡ್ಕೊಂಡಿರ್ತಕ್ಕಂಥದ್ದು. ಹಾಗೆ ಈ ವರ್ಷ ಎಲ್ಲರೂ ಸಹ ಈ ಒಂದು ಕೆಲಸಗಳನ್ನ ಮಾಡಬಾರ್ದು. ಈ ಕೆಲಸಗಳನ್ನ ಮಾಡಿದ್ರೆ ಅದ್ಭುತವಾದ ಒಂದು ಶಕ್ತಿ, ಅದ್ಭುತವಾದ ಒಂದು ಜೀವನವಾಗುತ್ತೆ. ಇನ್ನು ತಿರುಗು ನೋಡೋ ಅವಕಾಶವೇ ಇಲ್ಲ, ಇರೋದಿಲ್ಲ. ಅಷ್ಟು ಶಕ್ತಿವಂತರಾಗ್ತಾರೆ, ಅಷ್ಟು ಶ್ರೀಮಂತಿಕೆ ಅನ್ನೋದು ಬರುತ್ತೆ, ಅಷ್ಟು ಜ್ಞಾನ ಬರುತ್ತೆ, ಅಷ್ಟು ತಿಳುವಳಿಕೆ ಬರುತ್ತೆ. ಜೀವನದಲ್ಲಿ ಎಲ್ಲವನ್ನು ಸಹ ಅನುಭವಿಸುವಂತ, ಅಂದ್ರೆ ಖುಷಿಯನ್ನ, ಸಂತೋಷವನ್ನು. ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಅನುಭವಿಸ್ಬೇಕಾಗುತ್ತೆ. ಆದ್ರೆ ಈ ವರ್ಷ ಅದಕ್ಕೆಲ್ಲದಕ್ಕೂ ಸಹ ಒಂದು ಕಡಿವಾಣ ಹಾಕ್ಬೇಕು. ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅನ್ನೋದು ಹೇಳ್ಕೊಡ್ತೀವಿ. ಈ ವರ್ಷ ಮುಖ್ಯವಾಗಿ ಮಾಡ್ಬೇಕಾದ್ದು ಒಂದು ಅನ್ನೋದು ತುಂಬಾ ಪ್ರಾಮುಖ್ಯತೆ ಸಂಖ್ಯೆ, ನಂಬರ್ ಒನ್ ಅಂತ ಹೇಳ್ತೀವಿ. ಆ ಒಂದು ಸ್ಥಾನದಲ್ಲಿ ಪ್ರತಿಯೊಬ್ರು ಇರ್ಬೇಕು. ಅಂದ್ರೆ ನಾವು ಸಮಾಜದಲ್ಲಿ ಇರ್ಬೋದು, ದೇಶದಲ್ಲಿ ಇರ್ಬೋದು, ಕುಟುಂಬದಲ್ಲಿರ್ಬೋದು, ಅಥವಾ ವೈಯಕ್ತಿಕವಾಗಿರ್ಬೋದು, ಅವ್ರಿಗೆ ಅವ್ರಿಗೆ ಅನ್ನಿಸ್ಬೇಕು, ಹೌದು ನಾನು ಹೀಗೆ ಬದುಕ್ತಾ ಇದ್ದೀನಿ, ಹೀಗೆ ಬದುಕನ್ನ ಸಾಗಿಸ್ತೀನಿ, ಈ ತರ ನನ್ನ ಗುಣ ಸ್ವಭಾವ ಇದೆ. ಸಮಯವನ್ನ ವ್ಯರ್ಥ ಮಾಡಬಾರ್ದು. ಈಗ ಏನಾದ್ರೂ ಸರಿ ಹಿಡಿದಿರೋ ಕೆಲಸ, ಗುರಿಯನ್ನ ಸಾಧಿಸ್ಕೊಳ್ಬೇಕು. ನಾನು ಸೂರ್ಯನನ್ನೇ ಗುರುವಾಗಿ ತಗೊಳ್ತೀನಿ ಅಂತ ಹೇಳಿ ಭಾನುವಾರದಲ್ಲಿ ಸೂರ್ಯನ ಆರಾಧನೆ ಮಾಡ್ಬೇಕಾಗುತ್ತೆ.
ಈ ವರ್ಷ ಯಾವ ಕಾರಣಕ್ಕೂ ಭಾನುವಾರದಲ್ಲಿ ಕೆಲವೊಂದು ಕೆಲಸಗಳನ್ನು ಮಾಡಬಾರ್ದು. ಅದೇನು ಅಂತಂದ್ರೆ ಉಗುರನ್ನ ಕತ್ತರಿಸಬಾರ್ದು, ಕೂದಲನ್ನ ಕತ್ತರಿಸಬಾರ್ದು, ಹಾಗೆ ಕಪ್ಪು ಬಟ್ಟೆಗಳನ್ನ ಧರಿಸ್ಕೊಳ್ಬಾರ್ದು. ಎಷ್ಟೊಂದು ಜನ ಕಪ್ಪು ಬಟ್ಟೆ ಧರಿಸ್ಬೇಕು, ಭಾನುವಾರ ಯಾವುದೋ ಒಂದು ಸಮಾರಂಭಗಳು ಇನ್ನೊಂದು ಇನ್ನೊಂದು ಇರುತ್ತೆ, ನಮ್ಗೆ ಕಪ್ಪು ಬಟ್ಟೆನೇ ಇಷ್ಟ ಅಂತ ಹೇಳ್ತಕ್ಕಂಥವ್ರು ಕನಿಷ್ಠ ಪಕ್ಷ ಒಳ ಉಡುಪುಗಳನ್ನಾದ್ರೂ ಕಪ್ಪು ಬಟ್ಟೆಗಳನ್ನ ಧರಿಸಬಾರ್ದು. ಇನ್ನು ಕೇಸರಿ ಬಣ್ಣದ ಬಟ್ಟೆಗಳನ್ನ ಅಂದ್ರೆ ಆರೆಂಜ್ ಕಲರ್ ಬಟ್ಟೆಗಳನ್ನ ಹಾಕೊಳ್ಳೋದು, ಅಥವಾ ಅವತ್ತಿನ ದಿವಸ ಆ ಬಟ್ಟೆನ ಹಾಕೊಂಡಿಲ್ಲ ಅಂದ್ರೆ ಒಂದು ಕರ್ಚೀಪ್ ಆದ್ರೂ ಒಂದು ದಾರವನ್ನಾದ್ರೂ ಕೇಸರಿ ಬಣ್ಣದನ್ನ ಅವ್ರ ಹತ್ರ ಇಟ್ಕೊಳ್ಬೇಕು. ಅಂತಹ ಒಂದು ಪೇಪರ್ ಅನ್ನಾದ್ರೂ ಅವ್ರು ಇಟ್ಕೊಳ್ಬೇಕು. ಕೇಸರಿ ಬಣ್ಣದ ಆರೆಂಜ್ ಕಲರ್ ಬಣ್ಣದ ಪೆನ್ನು, ಪೇಪರು ಯಾವ್ದಾದ್ರು ಸರಿ ಒಂದು ಕರ್ಚೀಪು ಏನಾದ್ರೂ ಸರಿ ಅವ್ರ ಹತ್ರ ಇಟ್ಕೊಳ್ಬೇಕು. ಅಥವಾ ಅಂತಹ ವಸ್ತುಗಳನ್ನ ದಾನ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡಿದ್ದೆ ಆದ್ರೆ ಜೀವನದಲ್ಲಿ ನೋಡಿ ಏನೇ ಸೋಲು ಇದ್ರೂ ಸಹ ಅಜ್ಞಾನದಿಂದನೋ ಬುದ್ಧಿ ಮಂದತೆಯಿಂದನೋ ದಡ್ಡತನದಿಂದನೋ ಇಷ್ಟು ವರ್ಷ ಏನೋ ತಪ್ಪುಗಳು ಮಾಡಿದ್ರು ಸಹ ತಪ್ಪುಗಳೆಲ್ಲವೂ ದೂರ ಹೋಗಿ ಈಗ ಅವರಲ್ಲಿ ಒಂದು ಗುಣ ಸ್ವಭಾವಗಳು, ಮೌಲ್ಯಗಳು, ವ್ಯಕ್ತಿತ್ವಗಳು ಜಾಸ್ತಿ ಆಗುತ್ತೆ. ಕಪ್ಪು ಬಣ್ಣ ಶನಿಯ ಒಂದು ಪ್ರಭಾವನ ಜಾಸ್ತಿ ಮಾಡತಕ್ಕಂಥದ್ದು. ಶನಿಗೆ ಮತ್ತು ಸೂರ್ಯನ ಮಗನಾಗಿದ್ರು ಶನಿ ಇಬ್ಬರು ದ್ವೇಷದಲ್ಲಿರ್ತಾರೆ. ಹಾಗಾಗಿ ಕಪ್ಪು ಬಟ್ಟೆನ ಆದಷ್ಟು ಬಳಸೋದನ್ನ ನಿಲ್ಲಿಸಬೇಕಾಗುತ್ತೆ. ಭಾನುವಾರಗಳಲ್ಲಿ ಈ ವರ್ಷ ಕಪ್ಪು ಬಟ್ಟೆ ಕಡಿಮೆ ಮಾಡ್ಕೊಂಡ್ರೆ ಒಳ್ಳೇದು. ಇನ್ನು ಈ ವರ್ಷ ತಲೆಗೆ ಆಗ್ಲಿ ಮೈಗೆ ಆಗ್ಲಿ ಎಣ್ಣೆಯನ್ನು ಹಚ್ಕೊಳ್ಳೋದಕ್ಕಿಂತ ತುಪ್ಪವನ್ನ ಹಚ್ಕೊಳ್ಬಹುದು. ನೋಡಿ, ಪ್ರಶ್ನೆ ಕೇಳ್ಬೋದು, ತುಪ್ಪ ತುಂಬಾ ಬೆಲೆ ಇರ್ತಕ್ಕಂಥದ್ದು, ಕಾಸ್ಟ್ಲಿ ಅಂತ ಹೇಳ್ಬೋದು. ಆದ್ರೆ ಈ ವರ್ಷ ವಾರಕ್ಕೆ ಒಂದು ದಿನನಾದ್ರೂ ತಲೆಗೆ ಸ್ವಲ್ಪ ಒಂದು ಸ್ಪೂನ್ ಆದ್ರೂ ತುಪ್ಪವನ್ನ ತಗೊಂಡು ಬಿಸಿಲಲ್ಲಿ ಅದನ್ನ ಕಾಯಿಸಿ ಅದನ್ನ ತಲೆಗೆ ಹಚ್ಕೊಳ್ಳೋದು ಅಥವಾ ಮೈಗೆ ಹಚ್ಕೊಂಡು ಮಾಲಿಶ್ ಮಾಡೋದು, ಮಕ್ಕಳಿಗೂ ಸಹ ಆ ರೀತಿ ಮಾಡೋದು. ಅಥವಾ ತುಂಬಾ ಬುದ್ಧಿ ಇಲ್ಲ, ಮಕ್ಕಳು ಓದ್ತಾ ಇಲ್ಲ, ತುಂಬಾ ಹಠ ಮಾಡ್ತಾರೆ, ಅಥವಾ ಯಾವುದೋ ಇನ್ವೆಸ್ಟ್ ಮಾಡಿ ಬಿಸ್ನೆಸ್ ಮಾಡಿ ಸಕ್ಸಸ್ ಆಗ್ತಾ ಇಲ್ಲ, ಅಥವಾ ಏನೋ ಚರ್ಮದ ಸಮಸ್ಯೆಗಳಿದೆ, ತುಂಬಾ ಕಷ್ಟ ಇದೆ, ಆಮೇಲೆ ಎಷ್ಟೊಂದು ನಾಯಕತ್ವದ ಗುಣಗಳಿದ್ರೂ ಸಹ ನಾಯಕರಾಗೋದಿಲ್ಲ, ಲೀಡರ್ಶಿಪ್ ಕ್ವಾಲಿಟಿ ಇದ್ರೂ ಲೀಡರ್ ಆಗೋದಿಲ್ಲ, ಯಾವುದೋ ಒಂದು ಅಧಿಕಾರ ಬೇಕು, ಸ್ಥಾನ ಬೇಕು ಅಂತ ಪಡ್ಕೊಳಕ್ ಆಗ್ತಾ ಇರಲ್ಲ ಅಂತವ್ರೆಲ್ಲರೂ ಸಹ ಈ ಕೆಲಸವನ್ನ ಮಾಡ್ಬೋದು. ಎಷ್ಟೇ ಕಾಸ್ಟ್ಲಿ ಇದ್ರೂ ಸಹ ಎಷ್ಟೆಷ್ಟೋ ಎಲ್ಲೆಲ್ಲೋ ಕಳ್ಕೊಂತಾ ಇರ್ತಾರೆ, ಏನೇನೋ ಮಾಡ್ತಿರ್ತಾರೆ. ಅದ್ರ ಬದಲಾಗಿ ಈ ತರ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳಿ. ತುಪ್ಪದ ದೀಪವನ್ನ ಹಚ್ಚಿ, ತುಪ್ಪವನ್ನ ತಲೆಗೆ ಮೈಗೆ ಹಚ್ಕೊಳ್ಳಿ, ತುಪ್ಪವನ್ನ ದಾನ ಮಾಡಿ, ತುಪ್ಪದ ಒಂದು ಸಿಹಿ ಪದಾರ್ಥಗಳನ್ನ ಮಾಡಿ ದೇವರಿಗೆ ನೈವೇದ್ಯ ಮಾಡಿ. ಈ ವರ್ಷ ತುಪ್ಪದಿಂದ ಬೆಲ್ಲದಿಂದ ಏನೆಲ್ಲ ಮಾಡ್ತಾರೋ, ಅಥವಾ ಅರಿಶಿಣದಿಂದ ಏನ್ ಮಾಡ್ತಾರೋ, ಅಥವಾ ಕೇಸರಿ ಬಣ್ಣದಿಂದ ಏನೆಲ್ಲ ಮಾಡ್ತಾರೋ ಅದು ದುಪ್ಪಟ್ಟು ಅವ್ರಿಗೆ ವಾಪಸ್ ಬರ್ತಕ್ಕಂಥದ್ದು. ಅದಕ್ಕೆ ಅಧಿಕಾರ ಇರ್ಬೋದು, ದುಡ್ಡು ಇರ್ಬೋದು, ಆರೋಗ್ಯ ಇರ್ಬೋದು, ಎಲ್ಲವೂ ಸಹ ದುಪ್ಪಟ್ಟು ವಾಪಸ್ ಬರ್ತಕ್ಕಂಥದ್ದು. ಅಂದ್ರೆ ಏನ್ ಕೊಟ್ಟರು ಅದು ವಾಪಸ್ ಬರುತ್ತೆ. ಒಳ್ಳೇದಂತೂ ಮಾಡ್ಕೊಳ್ಬೋದು. ನಂಬರ್ ಒನ್ ಸ್ಥಾನ ಬೇಕು ಅನ್ನೋರು, ಈ ವರ್ಷ ನಾವು ತುಂಬಾ ಚೆನ್ನಾಗಿ ಬದುಕ್ಬೇಕು ಅನ್ನೋರೆಲ್ಲರೂ ಈ ತರ ಒಂದು ಕೆಲಸವನ್ನ ಮಾಡ್ಕೊಳ್ಬೋದು. ಇನ್ನು ಹೊಸಲಿನ ಹತ್ರ ಅರಿಶಿನ ಮತ್ತು ಚಕ್ಕೆ ಪೌಡರ್ ಅನ್ನ ಸ್ವಲ್ಪ ಪುಡಿ ಮಾಡ್ಕೊಂಡು ಎರಡನ್ನ ಮಿಕ್ಸ್ ಮಾಡಿ ಹೊಸಲಿಗೆ ಹಚ್ಚತಕ್ಕಂಥದ್ದು. ಇರ್ತಕ್ಕಂಥ ದಾರಿದ್ರ್ಯ ಎಲ್ಲವೂ ದೂರ ಆಗುತ್ತೆ. ಹೊಸದಾಗಿ ಕೆಟ್ಟದಾಗಿ ಬರ್ತಕ್ಕಂಥ ನೆಗೆಟಿವ್ ಎನರ್ಜಿಗಳು ಅಥವಾ ನೆಗೆಟಿವ್ ಶಕ್ತಿಗಳು ಅಥವಾ ದೃಷ್ಟಿ ಆಗ್ತಕ್ಕಂಥ ಸಂದರ್ಭಗಳೆಲ್ಲವೂ ಮನೆಯಿಂದ ಆಚೆನೆ ಉಳ್ಕೊಳ್ಳುತ್ತೆ.
ಹೊಸಲಿನಿಂದ ಆಚೆನೆ ಬಿಟ್ಟು ಬಿಡ್ಬೇಕು, ಅದೆಲ್ಲ ಒಳಗಡೆ ಬರಕ್ಕೆ ಬಿಡಲೇಬಾರ್ದು. ಈ ರೀತಿ ವಾರಕ್ಕೆ ಒಂದ್ಸಲನಾದ್ರೂ ಮಾಡ್ಕೊಳ್ಳಿ. ಮತ್ತೆ ಭಾನುವಾರದಲ್ಲಿ ತಪ್ಪದೆ ಬೇಗ ಎದ್ದೊಳ್ಬೇಕು, ಇರ್ತಕ್ಕಂಥ ಎಲ್ಲ ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಕೊಳ್ಬೇಕು. ಆದಿತ್ಯ ಹೃದಯ ಹೇಳ್ಬೇಕು, ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ಬೇಕು, ಸೂರ್ಯ ನಾಮಗಳನ್ನ ಜಪ ಮಾಡ್ಕೊಳ್ಬೇಕು. ಆದಿತ್ಯ ಹೃದಯ ಬಂದಿಲ್ಲ ಅಂದ್ರೆ ಖಂಡಿತ ಕಲ್ತ್ಕೊಂಡು ಹೇಳಿ, ಇಲ್ಲ ಅಂತಂದ್ರೆ ಸೂರ್ಯ ನಾಮಗಳನ್ನ, ದ್ವಾದಶ ನಾಮಗಳನ್ನ ಹೇಳಿ, ಅಥವಾ ಸೂರ್ಯಾಯ ನಮಃ ಅಂತ ಜಪ ಮಾಡಿ ಸೂರ್ಯನ ಆಶೀರ್ವಾದನ ಪಡೆಯೋದಕ್ಕೆ. ಯಾಕಂದ್ರೆ ಸೂರ್ಯ ಕಣ್ಣಿಗೆ ಕಾಣುವಂತಹ ದೇವರು. ಹಿಂದಿನ ಕಾಲದಲ್ಲೆಲ್ಲ ವಿಗ್ರಹ ಆರಾಧನೆ ಇಲ್ಲ ಅಂತಂದ್ರು ಪ್ರಕೃತಿ ಆರಾಧನೆ ಇರ್ತಿತ್ತು. ಅದ್ರಲ್ಲಿ ಸೂರ್ಯನು ಸಹ ಪಂಚಭೂತಗಳನ್ನೇ ಆರಾಧನೆ ಮಾಡ್ತಕ್ಕಂಥದ್ದು. ಈಗಲೂ ಮಾಡ್ಬೇಕು. ಪಂಚಭೂತಗಳಿಲ್ಲದೆ ನಾವಿಲ್ಲ. ಪ್ರಕೃತಿಯಲ್ಲಿ ಪಂಚಭೂತಗಳಿದ್ರೇನೆ, ನಮ್ಮ ದೇಹದಲ್ಲಿ ಪಂಚಭೂತಗಳಿದ್ರೇನೆ ನಾವು ಬದುಕಕ್ಕಾಗುದು. ಯಾವ್ದು ಇಲ್ಲ ಅಂದ್ರೆ, ಪ್ರಕೃತಿನಲ್ಲಿ ಇಲ್ಲ ಅಂದ್ರೆ, ನಮ್ಮ ದೇಹದಲ್ಲಿ ಇದ್ರು ಇಲ್ಲ ಅಂತಂದ್ರು ನಾವಿಲ್ಲ ಅಂತ ಹೇಳಿ, ನಮ್ಮ ವ್ಯಕ್ತಿತ್ವ ಇಲ್ಲ ಅಥವಾ ನಮ್ಮ ಜೀವನ ಇಲ್ಲ, ಈ ದೇಹನೂ ಇರೋದಿಲ್ಲ. ಹಾಗಾಗಿ ಪ್ರಕೃತಿಯಲ್ಲಿರ್ತಕ್ಕಂತಹ ದೇವರು ಕಣ್ಣಿಗೆ ಕಾಣ್ತಕ್ಕಂಥ ಸೂರ್ಯ ಚಂದ್ರನ ಆರಾಧನೆ ಮಾಡ್ಬೇಕು. ಆದ್ರೆ ಈ ವರ್ಷ ಸೂರ್ಯನ ಆಶೀರ್ವಾದ ಪಡ್ಕೊಳ್ಬೇಕು. ಎಷ್ಟೆಷ್ಟೋ ಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ, ಎಷ್ಟೆಷ್ಟೋ ಏನೇನೋ ಆಗ್ಬೇಕು ಅಂತ ಇಷ್ಟು ವರ್ಷ ಪ್ರಯತ್ನ ಪಟ್ಟಿರ್ತಾರೆ. ಈ ಸರಳ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ ಎಷ್ಟೋ ಅದ್ಭುತವಾದ ಒಂದು ಬದಲಾವಣೆ ಬರುತ್ತೆ. ನೀವು ಊಹೆ ಮಾಡೋಕ್ಕೂ ಆಗೋದಿಲ್ಲ. ಒಂದು ದಿವಸ ಎರಡು ದಿವಸ ಮಾಡ್ಬೇಡಿ, ಏನೇ ಮಾಡಿದ್ರು ಒಂದಷ್ಟು ದಿವಸ ಮಾಡಿ, ಅವಾಗ ಅದು ಖಂಡಿತ ರಿಸಲ್ಟ್ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ಬಂದೇ ಬರುತ್ತೆ. ನಾವ್ ಎಷ್ಟೆಷ್ಟು ಮಾಡ್ತೀವೋ ಉತ್ಸಾಹದಿಂದ, ಎಷ್ಟೆಷ್ಟು ಉತ್ಸುಕತೆಯಿಂದ, ಎಷ್ಟೆಷ್ಟು ನಂಬಿಕೆಯಿಂದ ಮಾಡ್ತೀವೋ, ನಿರಾಸೆ ಇರಬಾರ್ದು, ಅಪನಂಬಿಕೆ ಇರಬಾರ್ದು, ಸಂಶಯ ಇರಬಾರ್ದು, ಗೊಂದಲ ಇರಬಾರ್ದು. ಮಾಡ್ತಾ ಹೋಗ್ಬೇಕು, ಮಾಡ್ತಾ ಹೋಗ್ಬೇಕು. ಒಂದಲ್ಲ ಒಂದರಲ್ಲಿ ಖಂಡಿತ ಇದು ರಿಸಲ್ಟ್ ಕೊಟ್ಟೆ ಕೊಡುತ್ತೆ. ಹಾಗೆ ದಕ್ಷಿಣ ಮತ್ತು ಪಶ್ಚಿಮ ಒಂದು ಮೂಲೆ ಅಂತ ನಾವೇನ್ ಹೇಳ್ತೀವಿ, ಅದನ್ನು ಕುಬೇರ ಮೂಲೆ ಅಂತ ಹೇಳ್ತೀವಿ. ಆ ಕುಬೇರ ಮೂಲೆನಲ್ಲಿ ಹಳದಿ ಬಣ್ಣದ ಪೇಪರಲ್ಲಿ ಒಂದು ಕುಬೇರ ಯಂತ್ರವನ್ನ, ಅಂದ್ರೆ ಕುಬೇರ ಸಂಖ್ಯೆಗಳನ್ನ ಬರ್ಕೊಂಡು ಇಲ್ಲಿ ತೋರಿಸ್ತಾ ಇದೀವಲ್ಲ, ಆ ರೀತಿ ಸಂಖ್ಯೆಗಳನ್ನ ಬರೆದು ಅದನ್ನ ಆ ಮೂಲೆನಲ್ಲಿ ಅಂಟಿಸ್ಕೊಳ್ಳಿ. ಅಥವಾ ಆ ರೀತಿಯ ಒಂದು ಯಂತ್ರ ಬರುತ್ತೆ, ಅದನ್ನ ನಿಮ್ಮ ಒಂದು ವಾರ್ಡ್ರೋಬ್ ಅಲ್ಲಿ, ಅಂದ್ರೆ ಕುಬೇರ ಮೂಲೆ ಅಂತ ಹೇಳ್ತಕ್ಕಂಥ ಬೀರು ಇಡ್ತಿರಲ್ಲ, ಆ ಜಾಗದಲ್ಲಿ ಉತ್ತರಾಭಿಮುಖವಾಗಿ ಅದನ್ನ ಅಂಟಿಸ್ಕೊಳ್ಬೇಕು ಅಥವಾ ಬೀರುವಿನಲ್ಲಿ ಇಟ್ಕೊಳ್ಬೇಕು. ಪದೇ ಪದೇ ಓಂ ಶ್ರೀಂ ಶ್ರೀಯೇ ನಮಃ ಅಂತ ಹೇಳ್ಬೇಕು ಅಥವಾ ಓಂ ಸೂರ್ಯಾಯ ನಮಃ ಅಂತ ಹೇಳ್ಬೇಕು. ಈ ರೀತಿ ಹೇಳ್ತಾ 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 ಆ ಮನೇಲಿ ಐಶ್ವರ್ಯ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಬರೀ ಅದೊಂದೇ ನಾಮ ಸಾಕು, ಬೇರೆ ಏನೂ ಇಲ್ಲ. ನಾವು ತುಂಬಾ ಚೆನ್ನಾಗಾಗ್ತೀವಿ, ನಮ್ಮಲ್ಲಿ ಹಣ ಜಾಸ್ತಿ ಇದೆ, ಎಲ್ಲವೂ ಒಳ್ಳೇದಾಗ್ತಾ ಇದೆ, ನಾವು ಅನ್ಕೊಂಡಿದ್ದೆಲ್ಲ ನಡೀತಾ ಇದೆ ಅಂತ ಹೇಳ್ಕೊಂಡು ಈ ರೀತಿ ಒಂದು ಇದನ್ನ ಅಂಟಿಸಿ ನೋಡಿ, ಅಥವಾ ನಿಮ್ಮ ಹತ್ರ ಪರ್ಸಲ್ಲಿ ಇಟ್ಕೊಳ್ಳಿ. ಹಾಗೆ ಒಂದು ಬೌಲಲ್ಲಿ ಐದು ರೂಪಾಯಿ ಕಾಯಿನ್ಸ್ ಬರುತ್ತಲ್ಲ, ಚಿನ್ನದ ಬಣ್ಣದಲ್ಲಿರ್ತಕ್ಕಂಥ ಐದೈದು ರೂಪಾಯಿದು ನಾಣ್ಯಗಳನ್ನ ಶೇಖರಣೆ ಮಾಡಿ ಒಂದು ಬೌಲಲ್ಲಿ ಹಾಕಿ ಅದನ್ನು ಸಹ ಅಲ್ಲಿ ಇಡಬಹುದು, ಅಥವಾ ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಕೊಳ್ಬೋದು. ಅದನ್ನ ಇಟ್ಟು ಆ ಬೌಲನ್ನ ತಗೊಂಡು ಒಂದು ಗಾಜಿನ ಬೌಲಲ್ಲಿ ಹಾಕಿ ಒಂದು ನೂರೆಂಟು ನಾಣ್ಯಗಳನ್ನ ಹಾಕಿ ಅದರಿಂದ ಅರ್ಚನೆಯನ್ನ ಮಾಡ್ಕೊಳ್ಳಿ. ಇಲ್ಲ ಅದನ್ನ ಇಟ್ಕೊಂಡು ನೀವು ಶ್ರೀಂ ಶ್ರೀಯೈ ನಮಃ ಅಂತ ಹೇಳ್ಕೊಳ್ಳಿ, ಅಮ್ಮನವರ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳಿ. ಈ ವರ್ಷ ಪ್ರತಿಯೊಂದು ಸೂರ್ಯನ ಆಶೀರ್ವಾದದಿಂದ ನಂಬರ್ ಒನ್ ಸ್ಥಾನಕ್ಕೆ ಎಲ್ಲರೂ ಹೇಳ್ಬೇಕು. ಮನೇಲಿ ಯಾರಾದ್ರೂ ಒಬ್ಬರಾದ್ರೂ ಮಾಡಿ, ನಿಮ್ಮ ಮನೆಯಲ್ಲಿ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಹಣೆ ಬರಹ ಬದಲಾಯಿಸ್ಕೊಳ್ಳೋಕೆ ಇದೊಂದು ವರ್ಷವನ್ನ ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಬೋದು. ಪ್ರತಿ ವರ್ಷ ಒಂದೊಂದು ವಿಶೇಷತೆ ಇರುತ್ತೆ. ನಾವು ಆ ವರ್ಷ ಅದು ಮಾಡಿದ್ವಿ, ಈ ವರ್ಷ ಮಾಡಿದ್ವಿ, ಏನೂ ಆಗ್ಲಿಲ್ಲ ಅಂತ ಹೇಳ್ಬೇಡಿ. ಎಷ್ಟು ಮಾಡಿದ್ರಿ, ಎಲ್ಲಿ ಮಾಡಿದ್ರಿ, ಯಾವಾಗ ಮಾಡಿದ್ರಿ, ಹೇಗ್ ಮಾಡಿದ್ರಿ ಅನ್ನೋದೆಲ್ಲವನ್ನ ಪರಿಗಣಿಸ್ಕೊಳ್ಳಿ. ಯಾಕಂದ್ರೆ ದಿನಕ್ಕೆ ಮೂರೊತ್ತು ಊಟ ಮಾಡ್ತಕ್ಕಂಥದ್ದು, ಸಾವಿರ ಸಲ ಕೆಟ್ಟ ಯೋಚನೆ ಮಾಡ್ತಕ್ಕಂಥದ್ದು, ಅಥವಾ ಮಾಡಿದ್ದನ್ನ ಹತ್ತು ಪಟ್ಟು ಹೇಳ್ಕೊಳ್ತಕ್ಕಂಥದ್ದು, ಅಥವಾ ಮಾಡಿದ್ದನ್ನ ಅರ್ಧದಲ್ಲಿ ನಿಲ್ಲಿಸ್ತಕ್ಕಂಥದ್ದು, ನಿರಾಸೆ ಪಡ್ಕೊಳ್ತಕ್ಕಂಥದ್ದು, ಇದೆಲ್ಲ ಆಗಿದ್ರೆ ಕೆಲಸಗಳು ಆಗೋದಿಲ್ಲ. ಏನಾದ್ರೂ ಒಂದು ವರ್ಷ ಕಂಟಿನ್ಯೂ ಆಗಿ ಮಾಡಿದ್ರೆ ಖಂಡಿತ ಮುಂದಿನ ವರ್ಷ ಅದು ಲಾಭವನ್ನೇ ತಂದು ಕೊಡುತ್ತೆ, ಕೆಟ್ಟದ್ದಂತೂ ಆಗೋದಿಲ್ಲ. ಯಾಕಂದ್ರೆ ಈಗ ನಾವು ಹೇಳಿರೋ ವಿಚಾರದಲ್ಲಿ ಯಾವ್ದು ಖರ್ಚಾಗುವಂಥದ್ದು ಇರೋದಿಲ್ಲ. ತುಂಬಾ ಸರಳವಾಗಿರ್ತಕ್ಕಂಥದ್ದು, ಮನೆ ಮಟ್ಟಿಗೆ ಮಾಡ್ಕೊಳ್ತಕ್ಕಂಥದ್ದು. ಅಷ್ಟನ್ನು ಮಾಡ್ಕೊಳ್ದೆ ಅರ್ಧಂಬರ್ಧ ಮಾಡಿ ಆಗಿಲ್ಲ ಆಗಿಲ್ಲ ಅಂತಂದ್ರೆ ಒಂದೆರಡು ದಿವಸ ಮಾಡೋದು, ಒಂದ್ ವಾರ ಮಾಡೋದು, ಒಂದ್ ಇಪ್ಪತ್ತು ದಿವಸ ಮಾಡೋದು, ಬಿಟ್ಬಿಡೋದು ಮಾಡ್ಬೇಡಿ. ಅಯ್ಯೋ ಯಾರು ಮಾಡ್ತಾರೆ ಅಂತ ಅನ್ಕೊಳ್ಳೋದು, ಹಂಗೆಲ್ಲ ಅನ್ಕೊಳ್ಬಾರ್ದು. ಒಂದು ಒಳ್ಳೇದಾಗ್ಬೇಕು ಅಂದ್ರೆ ಒಂದಷ್ಟು ಮಾಡ್ಕೊಳ್ಬೇಕು. ಯಾಕಂದ್ರೆ ಪಾಂಡವರು ಇರ್ಬೋದು, ರಾಮ ಇರ್ಬೋದು, ಹದ್ನಾಲ್ಕು ವರ್ಷಗಳು ವನವಾಸವನ್ನ ಮಾಡ್ಕೊಟ್ರೆ ಮಾಡ್ಕೊಂಡು ಕಷ್ಟವನ್ನ ಪಡ್ಕೊಂಡು, ಎಂತೆಂಥ ಕಷ್ಟವನ್ನ ಪಡ್ಕೊಂಡು ಕಡೆಗೆ ಅವ್ರು ಅನ್ಕೊಂಡಿದ್ದನ್ನ ಗುರಿಯನ್ನ ಸಾಧಿಸ್ಕೊಂಡು ಸಾಮ್ರಾಜ್ಯವನ್ನ ಮತ್ತೆ ಮರಳಿ ಪಡಿತಾರೆ. ಇಂದ್ರನು ಪದವಿಯನ್ನ ಕಳ್ಕೊಂಡು ಮಹಾಲಕ್ಷ್ಮಿಯನ್ನ ಒಲಿಸ್ಕೊಂಡು ಮಹಾವಿಷ್ಣುವನ್ನ ಆರಾಧನೆ ಮಾಡ್ಕೊಂಡು ಇಂದ್ರ ಪದವಿಯನ್ನು ಮತ್ತೆ ಗಳಿಸ್ತಾರೆ. ಅಂದ್ರೆ ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ. ತಪ್ಪು ಮಾಡಿದ್ರೆ, ಅಹಂಕಾರ ಪಟ್ರೆ ಸಾಮ್ರಾಜ್ಯವನ್ನ, ಶಕ್ತಿಯನ್ನ, ಆರೋಗ್ಯವನ್ನ ಎಲ್ಲವನ್ನ ಕಳ್ಕೊಬೇಕಾಗತ್ತೆ. ಅದರ ಬದಲಾಗಿ ಮತ್ತೆ ಗಳಿಸ್ಕೊಳ್ಬೇಕು ಅಂತ ಆಸೆ ಇದ್ರೆ ಮಾಡ್ಲೇಬೇಕಾಗತ್ತೆ. ಅವ್ರು ಪಟ್ಟಂತ ಕಷ್ಟ ನಾವ್ಯಾರು ಪಡ್ತಾ ಇಲ್ಲ. ನಮ್ಗೆ ಎಲ್ಲಾ ಸೌಕರ್ಯಗಳಿದ್ರು ಮಾಡುವ ಮನಸ್ಸಿರ್ಬೇಕು. ಇದು ಯಾವುದು ಉಪದೇಶನೂ ಅಲ್ಲ, ಬುದ್ಧಿವಾದನೂ ಅಲ್ಲ. ಮನುಷ್ಯ ಕಷ್ಟ ಪಡ್ತಾ ಇದ್ರೆ ಇದನ್ನ ಮಾಡ್ಕೊಳ್ಬೇಕು ಅಂತ ಆಸೆ ಇದ್ರೆ ಮನೇಲಿ ಯಾರಾದ್ರೂ ಒಬ್ರಾದ್ರೂ ಮಾಡಿ, ಒಂದು ಅಷ್ಟು ದಿನ ಅಂತ ಮಾಡಿ, ಹೊರಗ್ಬೇಡಿ, ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ಕೊಂಬಿಡಿ. ಇದನ್ನ ಸರಳವಾಗಿ ಮಾಡ್ಕೊಳ್ಳಿ. ಈ ವರ್ಷ ಇದಿಷ್ಟನ್ನು ಮಾಡ್ಕೊಳ್ಳಿ. ಸುಮ್ನೆ ಏನೇನೋ ಮಾಡಕ್ ಹೋಗ್ಬೇಡಿ. ಏನು ಒಳ್ಳೇದು ಅನ್ಸುತ್ತೆ ನಿಮ್ಗೆ, ಈ ವರ್ಷ ನಾವು ಚೆನ್ನಾಗ್ ಆಗ್ಬೇಕು ಅಂತ ಏನಾದ್ರೂ ಒಂದು ಮಾಡಕ್ಕೆ ನೀವು ಸಿದ್ಧ ಮಾಡ್ಕೊಂಡ್ರೆ, ಅನ್ಕೊಂಡ್ರೆ ಅದು ಇಡೀ ವರ್ಷ ಮಾಡ್ತಾ ಹೋಗಿ. ಎಲ್ಲೋ ಒಂದ್ ಕಡೆ ಆ ಭಕ್ತಿ, ಆ ಶ್ರದ್ಧೆ, ನಿಮ್ಮ ಒಂದು ಅನಿಸಿಕೆ ಯಾವುದೋ ಒಂದು ಕ್ಷಣದಲ್ಲಿ ಅದ್ಭುತವಾದ ರಿಸಲ್ಟ್ ಕೊಡ್ತಕ್ಕಂಥದ್ದು. ಹಾಗೆ ಈ ವರ್ಷ.